Hi, good morning. ನಾವೀಗ ಒಬ್ಬರು DIG ಮನೆಗೆ ಹೋಗ್ತಾ ಇದ್ದೀವಿ. Hi, this is Naveen. DIG ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಫ್ಲಾಗ್ ಆಫ್ ಮಾಡಿ ಹೊರಡೋದಂತೆ.
Exactly.
Okay, ಅಲ್ಲಿಂದ ಹೊರಟು ನಾವು ಇವತ್ತು ಲುಂಬಿನಿ, ನೇಪಾಳ್. ಓಕೆ, ನಮ್ಮ ಟೀಮ್ ಫಾರ್ಮ್ ಆಗಿದೆ. ಇಲ್ಲಿಂದ ಇನ್ನು ಗುಂಪು ಗುಂಪಾಗಿ ಹೋಗೋದು, ಗುಂಪೊಳಗೆ ಗೋವಿಂದ. ಹೋಗೋಣ. ಓಕೆ.
Done, done, done.
ಹೊರಡೋಣ. ಸೊ ನೋಡಿ, ಇದು ನಮ್ಮ ಗುಂಪಿದು. ಅಂದರೆ ನೀವು ಚೈನಾ ಕ್ರಾಸ್ ಆಗಕ್ಕೆ ಒಬ್ಬರೇ ಹೋದರೆ ಖರ್ಚು ಜಾಸ್ತಿ, ಮತ್ತು ಅವರು ಒಬ್ಬರೇ ಕೊಡಲ್ಲ, ಕೊಡೋದೇ ಗ್ರೂಪ್ ವೀಸಾ. ಅದಕ್ಕೆ ಈಗ ಇದು ನಮ್ಮ ಗುಂಪಿದು. ಇಲ್ಲಿಂದ ಹೊರಡ್ತಾ ಇದ್ದೀವಿ ನಾವು. ಹಾಂ, ಇಲ್ಲಿ ನೋಡಿ, ಇವರು ನಿಮಗೆ ಚಿರಪರಿಚಿತ ವ್ಯಕ್ತಿ, ಚಿರಪರಿಚಿತ ವ್ಯಕ್ತಿ ಕಿತ್ತಡಿ ಕಿರಣ್, ಸುಮನ್.
ಸುಮನ್ ಮಾಲೂರು.
ನವೀನ್ ನಿಮಗೆ ಪರಿಚಯ ಆಗಿದೆ ಆವಾಗ.
ಆಗಿದೆ, ಆಗಿದೆ, ಆಗಿದೆ.
ಒಂದ್ಸಲ. ಇದು ನಮ್ಮ ಕುದುರೆಗಳು.
ಅಲ್ಲ, ಕ್ಲಬ್ ಹೌಸ್ ಇಂದ ಶುರುವಾಗಿದ್ದ ಪ್ರಯಾಣ ಈಗ ಲಂಡನ್ವರೆಗೂ ತಗೊಬಂದು ಕೂರಿಸ್ತಾ ಇದ್ದೆ.
ಕ್ಲಬ್ ಹೌಸಲ್ಲಿ ಮೀಟ್ ಆಗಿದ್ದು ನಾವಿಬ್ರು. ಈಗ ನಾನು ಹೇಳಿದ್ದೆ ಇವರಿಗೆ, ಚಿಕ್ಕ ಪುಟ್ಟ ರೈಡ್ ಇದ್ರೆ ನಾನು ಹೇಳಲ್ಲ, ದೊಡ್ಡ ರೈಡ್ ಇದ್ರೆ ದೊಡ್ಡದಾಗಿ ಮಾಡೋಣ ಅಂತ ಹೇಳಿದ್ದೆ.
ಹಂಗೆ ಆಯ್ತು ಇವಾಗ.
ಲಂಡನ್ಗೆ ಬರ್ತೀರಾ ಕೇಳಿದೆ, ಓ ಜೈ ಹೋಗೋಣ.
Thanks ಅಣ್ಣ, ನನ್ನನ್ನ ನೆನ್ಸ್ಕೊಂಡು ಕರೆದಿದ್ದಕ್ಕೆ ಈ ಒಂದು ರೈಡಿಗೆ.
Okay, ಇರ್ಲಿ, ಅದಕ್ಕೆ.
Thank you.
Good morning, good morning sir. ಇವರು ಶಿವಜ್ಞಾನಮ್ ಅಂತ, ಕೊಯಮತ್ತೂರು ಅವರು.
கோயம்புத்தூர்லேருந்து.
Okay, tell sir.
I am Shiva. She is my wife, Mrs. Prema. We are coming from Coimbatore and we are going to Coimbatore to London by road in our car, along with our bikers and all other members. Thank you.
Okay sir.
Thank you, thank you very much.
Thank you.
Kollur.
ಓ ನಮಸ್ತೆ.
Adiga ಅಂತ.
ನಮಸ್ತೆ, ನಮಸ್ತೆ.
ಮಗ.
ಓ ಹೌದು, ನೀವಿಲ್ಲೇ ಇರೋದಾ ಸರ್?
ಇಲ್ಲ, ನಾವು ಬೆಂಗಳೂರಿಗೆ ಇರೋದು.
ಬೆಂಗಳೂರು.
ನಾವು ಅಯೋಧ್ಯೆ, ಕಾಶಿಗೆಲ್ಲ ಮುಗಿಸ್ಕೊಂಡು ಇವತ್ತು ಬಂದು ನಾಳೆ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಓಕೆ. ಬರ್ತಾ ಇದ್ದೀರಾ? ಓಕೆ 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 ಬನ್ನಿ ಕೊಲ್ಲೂರಿಗೆ.
ಬರ್ತೀವಿ. ಇವನು ಸಣ್ಣವನು 3 ವರ್ಷದ ಇದ್ದಾಗ ಅಲ್ಲಿ ಬಂದಿದ್ವಿ.
ವಿದ್ಯಾರಂಭ ಮಾಡಿದ್ರ ಅಂತ. ಓಕೆ ಓಕೆ ಓಕೆ
ಇವ್ರದ್ದು ಬೈಕ್ ಎಲ್ಲ ಅಲ್ಲಿ.
ಅಲ್ಲಿದ್ದೆ ನೋಡಿ.
ನವನೀತ್.
ಬಿಳಿ ಕಲರ್ ಬೈಕ್. ಈಗ ಸೀದಾ DIG ಅವರು ಇನ್ವೈಟ್ ಮಾಡಿದಾರಂತೆ, ಅಲ್ಲಿ ಫ್ಲಾಗ್ ಆಫ್ ಮಾಡ್ಬೇಕಂತ. ಅಲ್ಲಿ ಹೋಗುವ, ಅದು ಮಾಡುವ. ನಮ್ಮ ಶ್ರೀನಿವಾಸ ಅಣ್ಣ ಇದು. ಇವರೇ ಕ್ಯಾಪ್ಟನ್ ಒಂಥರ ಆಯ್ತಾ, ಒಂಥರ ಏನು ಫುಲ್ ಕ್ಯಾಪ್ಟನ್. ಎಲ್ಲ ಜವಾಬ್ದಾರಿಗಳನ್ನ, ಎಲ್ಲ ಕಷ್ಟಗಳನ್ನ ಅವ್ರ ಹೆಗಲ ಮೇಲೆ ಹಾಕೊಂಡು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಸೊ ಎಲ್ಲ ಮುಂದೋದ್ರು, ನಾವೀಗ ಹೊರಡುವ. ಸರ್ ಬನ್ನಿ. ಹಾಂ, ಹಾಕಿದ್ದೇನೆ. ಆ ಕಡೆನೇ ಹೋಗೋದಲ್ಲ, ಲೈಕ್ ಹಾರ್ಸ್ ಆಗತ್ತಾ? ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ ಇರಿ. ಹಾಂ, ಹತ್ತಿ ಸರ್, ಹತ್ತಿ ಸರ್. ಲೈಕ್ ಹಾರ್ಸ್ ಹಾರ್ಸ್ ಅಲ್ಲ, ಈ ಕಾಲಲ್ಲಿ ಇಟ್ಬಿಟ್ಟು. ಹಾಂ, ಕುದುರೆ ಹತ್ತದಂಗೆ.
ಹಾಂ
ಬನ್ನಿ ಬನ್ನಿ ಬೇಗ. ಎಲ್ಲ ಬೇಗ ಮಾಡ್ಕೊಂತಾರೆ.
ಹಾಂ, ನಿಜ ಸರ್, ಅದೇ.
ಅಷ್ಟೆಲ್ಲ ಡೈಲಾಗ್ ಹೊಡೆದು ನಾವು.
ಹಾಂ. ಸೊ ಎಲ್ಲ ರೆಡಿ ಆಗಿದ್ದಾರೆ.
ಹಾಕ್ಸಿದಾರೆ ಅಲ್ಲ, ಎಷ್ಟು ಕಂಟ್ರಿ ಅನ್ನೋದನ್ನ.
ಹಾಂ, ಒಬ್ಬೊಬ್ರು ಒಂದೊಂದು ಹಾಕ್ಬಿಟ್ಟಿದ್ದಾರೆ ಅದು. ಸೊ ಈಗ ನಮ್ಮ ಪ್ರಯಾಣ ಇಲ್ಲಿಂದ ಪ್ರಾರಂಭ.
ತಿಂಡಿಗೆ ನಿಲ್ಲಿಸ್ತೀರಾ?
ಹಾಂ, ತಿಂಡಿಗೆ ನಿಲ್ಲಿಸ್ಲೇಬೇಕಪ್ಪ. ಹಾಂ, ಇಲ್ಲಾಂದರೆ
ಇನ್ನೇನು ಸ್ಟಾಪ್ ಇಕ್ಕಿಲ್ಲ ಅಣ್ಣ, ನಮ್ಮ ಪಡ.
ಹಾಂ, ನಮ್ಮ ಪಾಡಿಗೆ ನಾವು ಹೋಗೋದಷ್ಟೇ. ಬಾರ್ಡ್ರ್ ಇಲ್ಲಿ, ಅಲ್ಲಿ ಮೀಟ್ you in border. ನಾನಲ್ಲಿ ಗಡಿಲಿ ಮೀಟ್ ಆಗ್ತೀನಿ ನಿಮ್ಮನ್ನು. ಹಾಂ, ಯಾವ ಕಡೆ ಹೋಗೋದಂತೆ? ರೈಟಿಗ? ಇದು ನಂಗೆ ತಡೀತಾ ಇದೆ ಕಿರಣ್, ಒಂದು ನಿಮಿಷ ಬೈಕ್ ಸ್ಟ್ರೈಟ್ ಮಾಡಿ. ಹಾಂ, ಓಕೆ ಓಕೆ. ನಮ್ಮ ಪ್ರಯಾಣ ಭಾರತಾಂಬೆಯ ಧ್ವಜದೊಂದಿಗೆ. ಓಕೆ, ಹೊರಡೋಣ. ಇಲ್ಲಿಂದ ನಮ್ಮ ಪ್ರಯಾಣ ಪ್ರಾರಂಭ. ನಾನಲ್ಲಿ ಶೋರೂಮಲ್ಲಿ ಇರ್ತೀನಿ. ಓಕೆ, ನನಗೀಗ ಒಂದು ಸ್ವಲ್ಪ ಟ್ರೈಮ್ ಶೋರೂಮಿಗೆ ಹೋಗಿ ಅಲ್ಲೊಂದೆರಡು ಪಾರ್ಸಲ್ ಇದೆ, ಅದು ತಗೊಂಡು ಅವರೆಲ್ಲ ಬಾರ್ಡ್ರಿಗೆ ಹೋಗ್ತಾರೆ ಈಗ. ಲುಂಬಿನಿ, ಹಾಂ, ಅಲ್ಲಿ ಹೋಗ್ತಾರೆ. ನಾನಲ್ಲಿ ಬಾರ್ಡ್ರಿಗೆ ಹೋಗಿ ಭೇಟಿ ಆಗ್ತೇನೆ ಅವರನ್ನೆಲ್ಲ.
ಅದು ಟ್ರೈಂಪ್ದು ಪಾರ್ಟ್ ಕೋಲ್ಕತ್ತಾದಲ್ಲಿ ಸಿಕ್ತು ನನಗೆ ಒಂದು ಪಾರ್ಟ್ ಅದು. ಮತ್ತು ನಾನು ಅವನಿಗೆ ಹೇಳಿದೆ, ನಾನಿಲ್ಲಿ ಲಕ್ನೋವಿಗೆ ಬರ್ತೇನೆ ಮರ, ಲಕ್ನೋವಿಗೆ ಒಂದು ಅದನ್ನು ಕೊರಿಯರ್ ಮಾಡು ಅಂತ. ಅದಕ್ಕೆ ಲಕ್ನೋವಿಗೆ ಕೊರಿಯರ್ ಮಾಡಿದ್ದಾರೆ. ಆ್ಯಕ್ಚುಲಿ ಅದು ಸಿಕ್ಕಿದ್ದು ಪೂನಾದಲ್ಲಿ. ಪೂನಾದಿಂದ ಗೋವಾಗೆ ಬಂದು ಅದು ಕಲ್ಕತ್ತಾಕ್ಕೆ ಹೋಗಿ ಈಗ ಕಲ್ಕತ್ತಾದಿಂದ ಲಕ್ನೋ ಬರ್ತಾ ಇದೆ ಅದು. ಇಲ್ಲೇ ಆ ಕಡೆ ಟ್ರೈಮ್ ಶೋರೂಮ್ ಇರೋದು, ಗೋಮತಿ ನಗರ. ಆಹಾ, ಈಗ ಓಪನ್ ಮಾಡ್ತಾ ಇದ್ದಾವೆ ಸೂರ್ಯವಂಶಸ್ಥರು. ಗಂಟೆ 11 ಆಯಿತು. ಶೋರೂಮ್ ಓಪನ್ ಮಾಡ್ತಾ ಇದ್ದಾವೆ ಇಲ್ಲಿ. ಶೋರೂಮಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಈಗ ಸೀದಾ ನೇಪಾಳದ ಗಡಿ ಪ್ರದೇಶಕ್ಕೆ ಹೋಗುವ. ಈಗ ನಮ್ಮ ಟೀಮ್ ಅವರೆಲ್ಲ ಎಲ್ಲಿದ್ದಾರೆ ಗೊತ್ತಿಲ್ಲ, ಅವರೆಲ್ಲ ಹತ್ತತ್ರ ಗಡಿ ಹತ್ರ ಹೋದ್ರೆ ಏನೋ ಗೊತ್ತಿಲ್ಲ. ನಾನು ಸ್ವಲ್ಪ ಲೇಟ್ ಆಯ್ತು, ಈಗ ಸ್ವಲ್ಪ ತಡ ಆಯ್ತು. ಅಂದರೆ ನನಗೆ ಒಂದು ಪಾರ್ಸೆಲ್ ಬರಬೇಕಿತ್ತಾಯ್ತಾ, ಅದು ಬಂದಿರಲಿಲ್ಲ, ಕಡೆಗೆ ಬಂತದು ಪಾರ್ಸೆಲ್. ಪಾಪ ಅಲ್ಲಿ ಆ ಸರ್ವಿಸ್ ಮ್ಯಾನೇಜರ್ ಹೋಗಿ ತಗೊಂಬಂದ್ರು, ಅದಿನ್ನೂ ಕಳಿಸೇ ಇರಲಿಲ್ಲ. ಇಲ್ಲಂದರೆ ಇಲ್ಲಿದ್ದು ಲೋಕಲ್ ಆಫೀಸಿಗೆ ಬಂದಿತ್ತದು, ಅದನ್ನು ಹೊರಗಡೆ ಇನ್ನು ಔಟ್ ಆಫ್ ಡೆಲಿವರಿಗೆ ಬಿಟ್ಟಿರಲಿಲ್ಲ ಅದನ್ನು. ಪಾಪ ಇವರೇ ಹೋಗಿ ತಗೊಂಬಂದ್ರು. ಆಮೇಲೆ ಸರ್ವಿಸ್ ಮ್ಯಾನೇಜರ್ ತಗೊಂಬಂದು ಆಮೇಲೆ ಇದಕ್ಕೊಂದು BMC filter ಒಂದು ಹಾಕಬೇಕಿತ್ತು. ಅಂದರೆ ಅದು ವಾಷೇಬಲ್, ಅದು ವಾಶ್ ಮಾಡ್ಬೋದು, 1 ಲಕ್ಷ ಕಿಲೋಮೀಟ್ರ್ವರೆಗೆ ಓಡಿಸ್ಬೋದು ಆ ಫಿಲ್ಟ್ರ್ ಹಾಕ್ಕೊಂಡು. ಆ ಫಿಲ್ಟ್ರನ್ನು ಒಂದು ಆರ್ಡ್ರ್ ಹಾಕಿದ್ದೆ, ಅದು ಬಂತು. ಅದನ್ನು ಹಾಕಿ ಆಮೇಲೆ ಕೆಲವೊಂದು ಲಿವರು, ವಯರ್ ಎಲ್ಲ ಇತ್ತು, ಬೇಕಿತ್ತು, ಅದೆಲ್ಲ ಬಂತು. ಅದನ್ನೀಗ ಹಾಕ್ಕೊಂಡು ಈಗ ಇದರಲ್ಲಿ ಗಾಡೀಲಿ ಸ್ಪೇರ್ ಅವೆಲ್ಲ, ಅಂದರೆ ಸ್ವಲ್ಪ ಸ್ಪೇರ್ ಪಾರ್ಟ್ಸ್ ಎಲ್ಲ ಬೇಕಿತ್ತು ನನಗೆ, ಎಲ್ಲಾದರೂ ಮಧ್ಯದಲ್ಲಿ ಏನಾದರೂ ಆದರೆ ಬೇಕಲ್ಲ ಅಂಥೇಳಿ ಆ ಸ್ಪೇರ್ ಪಾರ್ಟ್ಸ್ ಎಲ್ಲ ಬಂತು. ಅಂದರೆ ಒಂದು 2 ಸ್ಪೇರ್ ಪಾರ್ಟ್ಸ್ ಅಷ್ಟೇ, ಮತ್ತೆಲ್ಲ ರೆಡಿ ಇತ್ತು ನನ್ನ ಹತ್ರ ಆಲ್ರೆಡಿ. 2 ಸ್ಪೇರ್ ಪಾರ್ಟ್ಸ್ ಬರಲಿಕ್ಕಿತ್ತು, ಅದು ಇಲ್ಲಿಗೆ ಬಂತು. ಈಗ ಹಾಕ್ಕೊಂಡು ಸೀದಾ ನೇಪಾಳದ ಗಡಿ, ಈಗ ಇಂಡಿಯಾ ನೇಪಾಳದ ಗಡಿ ಪ್ರದೇಶ. ಅವರೆಲ್ಲ ಹೋಗಿ ರೀಚ್ ಆದರೂ ಎಂಥದೋ ಗೊತ್ತಿಲ್ಲ ನನಗೆ. ಇಲ್ಲಿಗ ಸಂಜೆ 7:30ಗೆ ರೀಚ್ ಆಗ್ತೀಯಾ ಅಂತ ತೋರಿಸ್ತಾ ಇದೆ ಇದೀಗ.
ಹಾಂ, ಇವತ್ತು ಹೋಗ್ತಾ ಇರೋ ಜಾಗದ ಹೆಸರು ನೇಪಾಳದಲ್ಲಿ ಲುಂಬಿನಿ ಅಂತ. ಲುಂಬಿನಿ ಅಂದರೆ ಬುದ್ಧ ಜನ್ಮ ತಗೊಂಡಿರುವಂಥ ಜಾಗ ಅದು, ಬುದ್ಧನ ಜನ್ಮಸ್ಥಳ ಲುಂಬಿನಿ. ಅದು ನೇಪಾಳದ ಬುಡ, ಅದು ನೇಪಾಳದ ಪ್ರಾರಂಭಿಕ ಹಂತ ಆ ಒಂದು ಊರು ಅನ್ನುವಂಥದ್ದು. ನಮ್ಮ ಗಡಿಯಿಂದ ಒಂದು 8 ಕಿಲೋಮೀಟ್ರ್ ಆಚೆ ಇದೆ ಅಷ್ಟೇ, 8ರಿಂದ ಒಂದು 10 ಕಿಲೋಮೀಟ್ರ್ ಆಚೆ ಇದೆ ಅಷ್ಟೇ ನೇಪಾಳದ ಒಳಗೆ ಲುಂಬಿನಿ ಅಂತ. ಅಲ್ಲಿಗೆ ಹೋಗಿ ಇವತ್ತು ಉಳಿಯುವಂಥದ್ದು ಆಯಿತಾ. ಅಲ್ಲಿ ಹೋಗಿ ಉಳಿದು ನಾಳೆ ಕಾಠ್ಮಂಡು, ನೇಪಾಳದ ರಾಜಧಾನಿ ಕಾಠ್ಮಂಡುಗೆ ನಾಳೆ ಹೋಗ್ತಾ ಇದ್ದೇನೆ. ಓಕೆ, ನಮ್ಮ ಗುಂಪಿನವರೆಲ್ಲ ಮುಂದೆ ಭಾಳ ಮುಂದಿದ್ದಾರೆ, ನಾನು ಸ್ವಲ್ಪ ಲೇಟ್ ಆಯಿತು. ಹೋಗು ಬನ್ನಿ. ಇಲ್ಲಿ ನೋಡಿ, ಉತ್ತರ ಪ್ರದೇಶದ ಪೊಲೀಸ್, ಹೆಲ್ಮೆಟು ಇಲ್ಲ ಅಂತ ಇಲ್ಲ ನೋಡಿ ಅವರಿಗೆ. ಏನು ಮಾಡ್ತೀರಾ ಹೇಳಿ ಅವರಿಗೆಲ್ಲ. ಅದು ಏನು ಹಳ್ಳಿ ಪಳ್ಳಿ ಅಲ್ಲ ಇದೀಗ, ಸುಮಾರು ನಾವು ಸಿಟಿ ಲಿಮಿಟ್ಸಲ್ಲೇ ಇದ್ದೇನೆ ಈಗ. ಈವನ್ ನೀವು ಅರ್ಥ ಮಾಡ್ಕೊಳ್ಳಿ, ಸಿಟಿ ಲಿಮಿಟ್ಸಲ್ಲಿ ಪೊಲೀಸ್ನವರು ಹೆಲ್ಮೆಟ್ ಹಾಕೋದಿಲ್ಲ ಇಲ್ಲಿ, ಆಯಿತಾ. ಇನ್ನು ಅವ್ರು ಬೇರೆಯವ್ರಿಗೆ ಏನು ಹೇಳ್ತಾರೆ ಅಂತ ನೀವು ಯೋಚನೆ ಮಾಡಿ. ಉತ್ತರ ಪ್ರದೇಶದ ಕತೆಗಳಿವೆಲ್ಲ. ಲಕ್ನೋ ಹತ್ರ ಇದ್ದೇನೆ. ಮತ್ತು ಇಲ್ಲೊಂದು ಮಜಾ ಏನು ಗೊತ್ತಾ ನೋಡಿ, ಕಂಡು ಕಂಡು ಗಾಡಿ ಮೇಲೆಲ್ಲ ಪೊಲೀಸ್ ಅಂತ ಬರ್ಕೊಳ್ಳೋದು. ಇಲ್ಲಿ ನೋಡಿ, ಇದೀಗ ಅಯೋಧ್ಯೆಯನ್ನು ದಾಟಿ ಹೋಗ್ತಾ ಇದ್ದೇನೆ. ಅಂದರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಟೈಮ್ ಇಲ್ಲ. ಯಾಕಂದ್ರೆ ನನಗಲ್ಲಿ ಗಡಿ ದಾಟಬೇಕಲ್ಲ, ಬಾರ್ಡ್ರ್ ದಾಟಬೇಕಲ್ಲ, ಅದಕ್ಕೆ ಟೈಮ್ ಕೊಟ್ಟಿದ್ದಾರೆ ನಮಗೆ. ಮತ್ತು ನಮ್ಮ ಗುಂಪಿನವರೆಲ್ಲ ಗೋವಿಂದ ಅಂತ ಮುಂದಿದ್ದಾರೆ ಸುಮಾರು, ನಾನು ಮಾತ್ರ ಹಿಂದಿದ್ದೇನೆ. ಅದಕ್ಕೋಸ್ಕರ ಆಗೋದಿಲ್ಲ ಈಗ ದೇವಸ್ಥಾನಕ್ಕೆಲ್ಲ ಹೋಗಲಿಕ್ಕೆ. ಸೀದಾ ನೇಪಾಳ ಈಗ. ಇಲ್ಲಿ ನೋಡಿ, ಉತ್ತರ ಪ್ರದೇಶದ ಸ್ಪೆಷಲ್ ಏನಂದರೆ ಕಂಡು ಕಂಡು ಕಾರ್ ಮೇಲೆಲ್ಲ ಪೊಲೀಸ್ ಅಂತ ಹಾಕೊಬೋದು ನೋಡಿ. ಇಡೀ ಅವ್ರ ಫ್ಯಾಮಿಲಿ, ಅವ್ರ ಪಕ್ಕದ ಮನೆ ಫ್ಯಾಮಿಲಿ, ಆಚೆ ಮನೆ ಫ್ಯಾಮಿಲಿ ಎಲ್ಲದನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತೆ ಅದೇ ಕಾರಲ್ಲಿ ಪೊಲೀಸ್ ಅಂತ ಇರುತ್ತೆ ನೋಡಿ ಅದರಲ್ಲಿ ನೋಡಿ. <laughs> ಉತ್ತರ ಪ್ರದೇಶದ ಸ್ಪೆಷಲ್ಗಳಿವೆಲ್ಲ. ಇನ್ನು ಇಂಡಿಯಾ ನೇಪಾಳ ಬಾರ್ಡ್ರಿಗೆ 37 ಕಿಲೋಮೀಟ್ರ್ ಉಂಟು. ಇನ್ನು 37 ಕಿಲೋಮೀಟ್ರ್ ಹೋಗ್ಲಿಕ್ಕೆ 55 ನಿಮಿಷ ತೋರಿಸ್ತಾ ಉಂಟಪ್ಪ. ಎಲ್ಲರೂ ಹೋಗಿ ರೀಚ್ ಆಗಿ ಆಯ್ತೇನೋ. ಈಗ ನಾನು ಒಬ್ಬನೇ ಈಗ ಜಾತಿ ಬಿಟ್ಟು ಮಂಗದ ಥರ ಲಾಸ್ಟಲ್ಲಿ ಬರೋದೀಗ. ಹಾಂ, ಈಗ ಇಂಡಿಯಾ ನೇಪಾಳ ಬಾರ್ಡ್ರಲ್ಲಿದ್ದೇವೆ. ಇದೆ ಬಾರ್ಡ್ರ್ ಆಯಿತಾ, ಆಚೆಯಿಂದ ಆ ಕಡೆಯಿಂದ ನೇಪಾಳ ಶುರುವಾಗುತ್ತೆ. ಇಲ್ಲಿ ಧೂಳು, ಮೈಯೆಲ್ಲ ಮುಖ ಎಲ್ಲ ಧೂಳು ನೋಡಿ. ಉತ್ತರ ಪ್ರದೇಶದ ರೋಡ್, ಓಕೆ, ಚಂದ ಅಲ್ಲ ರೋಡ್ ಅದಕ್ಕೆ.
ಸ್ವಲ್ಪ ಡಾಕ್ಯುಮೆಂಟೇಷನ್ ಎಲ್ಲ ಇತ್ತು ಇಲ್ಲಿ. ಅಂದರೆ ನಾವು ಬರೀ ನೇಪಾಳ ಹೋಗೋದಿದ್ರೆ ಇಂಡಿಯಾದಿಂದ ಹೆಚ್ಚೇನು ಕೆಲಸ ಇಲ್ಲ. ಒಂದು ನಮ್ದು ಆಧಾರ್ ಕಾರ್ಡು ಅಥವಾ ವೋಟರ್ ID ಈ ಥರ ಇದ್ದರೆ ಸಾಕಾಗುತ್ತೆ. ಬಟ್ ನಮ್ದು ಹಂಗಲ್ಲ, ಅಲ್ಲಿಂದ ಟಿಬೆಟ್ ಚೈನಾ ಎಲ್ಲ ಹೋಗ್ಬೇಕಲ್ಲ, ಅದಕ್ಕೆ ಇಲ್ಲಿಗ ಸೀಲೆಲ್ಲ ಮಾಡಿಸೋಕಿತ್ತು. ಸೀಲ್ ಮಾಡಿಸಿ ಹೊರಡೋದು ಅಲ್ಲಿಗೆ. ಓಕೆ, ಸಿಗು. ಓಕೆ, ಈಗ ಇದೆಲ್ಲ ವೆಹಿಕಲ್ ಹಿಂದೆ ಹೊರಡೋದೀಗ. <laughs> ಎಲ್ಲ ನಮ್ಮ ಇಂಟರ್ನ್ಯಾಷನಲ್ ರೈಡಿಗೆ ಬರುವಂಥ ವೆಹಿಕಲ್ಗಳಿವೆಲ್ಲ. ಇನ್ನೊಂದು ಚೆಕ್ ಪೋಸ್ಟ್ ಇದೆ, ಅಲ್ಲೊಂದು ಸ್ವಲ್ಪ ಕೆಲಸ ಇದೆ. ಕಾರ್ನೆಟ್ಟಿಗೆಲ್ಲ ಸೀಲ್ ಆಗಬೇಕಲ್ಲಿ. ಅಲ್ಲಿ ಕಾರ್ನೆಟೆಲ್ಲ ಸೀಲೆಲ್ಲ ಮಾಡ್ಕೊಂಡು ಸೀದಾ ಲುಂಬಿನಿ, ಗೌತಮ ಬುದ್ಧ ಸಿದ್ಧಾರ್ಥ ಹುಟ್ಟಿದಂಥ ಜಾಗ. Thank you. ಹಾಂ, ಇಲ್ಲಿ ನೋಡಿ, ಇಲ್ಲೇ ಈಗ ಕಾರ್ನೆಟ್ಟಿಗೆಲ್ಲ ಸೀಲ್ ಮಾಡೋದು ಇಲ್ಲೀಗ. ಆಫೀಸ್ ಅಂದರೆ ಭಾರಿ ಚಂದ ಉಂಟಲ್ಲೀಗ ನೋಡಿ, ಹಳೇ ಕಾಲದ ಭೂತದ ಬಂಗ್ಲೆ ಇದ್ದಂಗೆ ಇದೆಯಲ್ಲ. ಉದಾರ ಅಲ್ಲಿ ಅಲ್ಲಿ ಅಲ್ಲಿ. ಹ್ಞೂ,
ಸಣ್ಣ ಪುಟ್ಟ ರೋಡಲ್ಲಿ ತುಂಬಾ ಕಷ್ಟ ಆಗುತ್ತೆ.
ಭಯಂಕರ ರಗಳೆ ಆಗತ್ತಿದು. ವೆಯ್ಟ್ ವಜೆ ಮೈ ಮೇಲೆ ಬರುತ್ತೆ.
ಅದೇ, ಬಟ್ ಏನು ಅಂದ್ರೆ ಓಡಿಸಿ ಪ್ರಾಕ್ಟೀಸ್ ಇರೋರ್ಗೆ ಅದು ಅನ್ಸಲ್ಲ.
ಅಲ್ಲ, ಆದರೂ ನಿಮಗೆ ಒಂದೊಂದು ಸಲ ಸ್ವಲ್ಪ ಜಾಗ್ರತೆ ಮಾಡೇ ಓಡಿಸ್ಬೇಕಾಗತ್ತೆ.
ಒಳ್ಳೆ
ಸೊ ಅಲ್ಲಿ ಈಗ ಇಂಡಿಯನ್ ಇಮಿಗ್ರೇಷನ್ ಆಫೀಸ್ ಅದು.
ಓ, ಇಲ್ಲೇನಾ?
ಹಾಂ, ಇಮಿಗ್ರೇಷನ್ ನಮಗೆ ಕಾರ್ನೆಟ್ ಎಲ್ಲ ಸ್ಟ್ಯಾಂಪ್ ಆಗೋದಿಲ್ಲ.
ಹಾಂ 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 ಓಕೆ.
ಹ್ಞೂ, ಕಾರ್ನೆಟ್ ಸ್ಟ್ಯಾಂಪ್ ಆಗೋದಿಲ್ಲ ಈಗ.
ಸೊ ಅವ್ರು ನಮ್ಗೆ ಸ್ಟ್ಯಾಂಪ್ ಮಾಡಿಕೊಟ್ರೇನೆ ಆ್ಯಕ್ಚುಲಿ ಯೂಶ್ವಲಿ ನಾವು ಬರೀ ನೇಪಾಳ ನೋಡ್ಕೊಂಡ್ ಬರ್ತೀವಿ ಅಂತಂದ್ರೆ ಏನೋ
ನಾವು ಟಿಬೆಟ್ ದಾಟಕ್ಕಾಗೋದು. ಏನಿಲ್ಲ ಏನಿಲ್ಲ, ಏನೂ ಇಲ್ಲ. ನೀವು ಜಸ್ಟ್ ಒಂದು ನಮ್ಮದು ಇದು ವೋಟರ್ IDನೋ ಆಧಾರ್ ಕಾರ್ಡೋ ಇಂಥದ್ದು ಯಾವ್ದಾದ್ರು.
ಆಧಾರ್ ಕಾರ್ಡ್ ಕೊಟ್ಟರೆ ಬಂದ್ ಸರ್ ಮಾಡಿಕೊಡ್ತಾರೆ, ಜೈ ಅಂತ ಬಂದ್ ಸರ್ ಮತ್ತೆ ನಮ್ಗೆ ಬರ್ಬಿಟ್ಟು ಎರಡು.
ಹಾಂ ಹಾಂ, ಬಂದು ಸರ್ ಮಾಡಿಕೊಡ್ತಾರೆ ಅಷ್ಟೇ ಅಷ್ಟೇ ಅಷ್ಟೇ. ಏನು 150 ರೂಪಾಯಿ 200 ರೂಪಾಯಿ ಇದೆ ಅಷ್ಟೇ, ಬರೀ ನೇಪಾಳಕ್ಕೆ ಬರೋದಿದ್ರೆ.
ಹಾಂ, ನಾವು ಟಿಬೆಟ್ ಹೋಗೋದ್ರಿಂದ
ಹಾಂ, ಟಿಬೆಟ್ ಚೈನಾ ಎಲ್ಲ ದಾಟೋದ್ರಿಂದ ನಾವು ಇಲ್ಲಿ ಇದು ಮಾಡು ಸ್ಟ್ಯಾಂಪ್ ಹಾಕಿಸ್ಬೇಕು.
ಸ್ಟ್ಯಾಂಪ್ ಹಾಕ್ಸ್ಕೊಂಡು ಹೋಗ್ಬೇಕು.
ಮತ್ತು ಅದೇ ಕಾರ್ನೆಟ್ ಕಂಟ್ರಿಗಳು ಅಂತಿದ್ದಾವೆ ಒಂದಿಷ್ಟು.
ಹ್ಞೂ
ಆ ಕಂಟ್ರಿಗಳಲ್ಲಿ ಇಂಡಿಯಾನೂ ಬರುತ್ತೆ ಕಾರ್ನೆಟ್ ಕಂಟ್ರಿಲಿ.
ಹಾಂ ಹಾಂ,
ಅದಕ್ಕೋಸ್ಕರವಾಗಿ ನಾವು ಇಂಡಿಯಾ ಬಿಟ್ಟು ಆಚೆ ಹೋಗಬೇಕಿದ್ರೆ, ನಮ್ಮ ವೆಹಿಕಲನ್ನು ಆಚೆ ತಗೊಂಡು ಹೋಗ್ಬೇಕಿದ್ರೆ ಕಾರ್ನೆಟ್ಟಿಗೆ ಒಂದು ಸೀಲ್ ಆಗಬೇಕು.
ಇಲ್ಲ, ಮೋರೆವರ್ ಖುಷಿ ವಿಚಾರ ಏನು ಗೊತ್ತಣ್ಣ, ನಂದು ಇದು first international trip.
ಹಾಂ ಹಾಂ,
ಅಂದರೆ ನನ್ನ ಜೀವನದ ಮೊದಲನೇ ಪಾಸ್ಬುಕ್ಕಿನ ಮೊದಲನೇ ಪುಟದಲ್ಲಿ ಬೀಳೋಂಥ ಸ್ಟ್ಯಾಂಪು ನನ್ನ ಬೈಕ್ ಮುಖಾಂತರ ಬಂದಾಗ ಅದು ಖುಷಿ.
okay okay, ಬೀಳುವಂಥ ಸ್ಟ್ಯಾಂಪ್ ಇದೆ ಈಗ. ಹಾಂ ಹಾಂ, ಒಳ್ಳೇದಾಯ್ತು ಬಿಡಿ ಅದು.
ಈಗ ಇಂಡಿಯಾದಿಂದ ಹೊರಗಾಕಿ ಆಯ್ತು ನಮ್ಮನ್ನೀಗ.
<laughs> ಇಂಡಿಯಾದಿಂದ ಹೊರ್ಗಾಕಾಯ್ತು.
ಈಗ ನಾವು ನೇಪಾಳಲ್ಲಿ ಎಂಟ್ರಿ ತಗೊಬೇಕೀಗ.
ಎಸ್, ನೋಡೋಣ ಅಣ್ಣ, ನನಗೂ ಖುಷಿ ಆಯ್ತು.
ಫಸ್ಟ್ ಟೈಮ್ ಅವರಿಗೆ ಇಂಟರ್ನ್ಯಾಷನಲ್ ಸೀಲ್ ಬಿದ್ದಿರೋದು.
ಬಿದ್ದಿರೋದು. ಅಂಡ್ ಮೋರ್ ಓವರ್ ಅದನ್ನ ಬೈಕಲ್ಲಿ
ಆ ಬೈಕಲ್ಲಿ ಬಂದು ತಗೋತಾ ಇದ್ದಾರೆ ಅವರು.
ಬೈಕರ್ಗೆ ಇದಕ್ಕಿಂತ ಖುಷಿಯಾದ ವಿಚಾರ ಇನ್ನೊಂದಿಲ್ಲ.
ಖಂಡಿತ ಖಂಡಿತ ಖಂಡಿತ.
ನಾನು ನನ್ನ ಜೀವನದಲ್ಲಿ ಫಸ್ಟ್ ಹೊರಗಡೆ ಹೋಗೋ ದೇಶ ನಾನು ಬೈಕಲ್ಲೇ ಹೋಗ್ಬೇಕು ಅನ್ನೋದಿತ್ತಲ್ಲ.
ಹೌದು.
ಅದು
ಆದ್ರೆ ಒಂದ್ಸಲ ನೀವು ಹೋದ್ರಿ, ಜಸ್ಟ್ ಇಂಡಿಯನ್ ಟೂರಿಸ್ಟ್ ಆಗಿ ಒಂದು ನೇಪಾಳ ಬಂದು ವಾಪಸ್ ಹೋಗಿದ್ರಿ ಅಷ್ಟೇ.
ಅಷ್ಟೇ ಅಷ್ಟೇ.
ಈಗ ಈ ತರ ಅಲ್ಲ, ಇದೀಗ ಪಾಸ್ಪೋರ್ಟ್ ಅಲ್ಲಿ ಸೀಲ್ ಬಿದ್ದು ಹೋಗ್ತಾ ಇರೋದು.
sticker ಆಗಿರ್ಲಿಲ್ಲ.
ಇಂಡಿಯನ್ ಟೂರಿಸ್ಟ್, ಇಂಡಿಯಾದ ಒಬ್ಬ ಪ್ರಜೆ ನೇಪಾಳಕ್ಕೆ ಬಂದು ನೇಪಾಳದಿಂದನೂ ಆಚೆ ಇನ್ನು ನೆಕ್ಸ್ಟ್ ಬೇರೆ ಬೇರೆ ದೇಶಗಳಿಗೆ ಹೋಗ್ಲಿಕ್ಕೋಸ್ಕರವಾಗಿ ಸೀಲ್ ಹಾಕಿದ್ದಾರೆ ಈಗ.
ಅಣ್ಣ, ನಿಮ್ದು ಫಸ್ಟ್ ಸೀಲ್ ಯಾವ ದೇಶದ್ದಾಗಿತ್ತು ಪಾಸ್ಪೋರ್ಟ್ ಅಲ್ಲಿ?
ಪಾಸ್ಪೋರ್ಟ್ ಅಲ್ಲಿ ಭೂತಾನ್.
ಭೂತಾನ್ ಅಲ್ಲಿ ಓ ಪಾಸ್ಪೋರ್ಟ್.
ಹೌದು. ನಾನು ಇದೇ ತರ ಇಮಿಗ್ರೇಷನ್ ಮಾಡಿ ಹೋಗಿದ್ದಲ್ಲ ಅವಾಗ.
ಏನೋ
ಅವಾಗ ಮಜಾ ಇತ್ತು ಒಂಥರ ಅದು.
ಬನ್ನಿ ಅಣ್ಣ.
ಸರಿ, ಈಗ ನೆಕ್ಸ್ಟ್ ಮುಂದುವರಿಯುವ. ಇನ್ನು ನಾವು ನೇಪಾಳಲ್ಲಿ ಎಂಟ್ರಿ ತಗೊಬೇಕು, ಅಲ್ಲಿದೆಲ್ಲ ಸೀಲ್ ಮಾಡ್ಕೊಳ್ಳುವ.
ಡನ್.
ಈಗ ಇಂಡಿಯಾದಿಂದ ಹೊರಗೆ ಬಂದಾಯಿತು, ಇನ್ನು ನೇಪಾಳಲ್ಲಿ ಎಂಟ್ರಿ ತಗೊಬೇಕು. ನೇಪಾಳ ಎಂಟ್ರಿ ಹಾಂ, ನೇಪಾಳ ಎಂಟ್ರಿ ತಗೊಳ್ಬೇಕಿದ್ರೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಇಲ್ಲೊಂದು ಆಫೀಸಲ್ಲಿ. ಅಲ್ಲಿ ಎಲ್ಲ ಇನ್ನು ಎಂಟ್ರಿದೆಲ್ಲ ಪರ್ಮಿಷನ್ನು ಪ್ರೊಸೀಜರ್ಸು ಎಲ್ಲ ಮುಗಿಸ್ಕೊಂಡು ಇನ್ನು ಸೀದಾ ನೇಪಾಳಲ್ಲಿ ಒಳಗಡೆ ಹೋಗುವಂಥದ್ದು. ಇದೆ ನೋಡಿ, ಇಂಡಿಯಾ ಮತ್ತು ನೇಪಾಳದ ಮುಖ್ಯ ದ್ವಾರ. ಹಾಂ, ಈಗ ಇಲ್ಲಿ ಲಗೇಜ್ ಎಲ್ಲ ತೆಗೆದು ಸ್ಕ್ಯಾನ್ ಮಾಡಬೇಕೀಗ. ಅಂದರೆ ನಾವು ಯಾವುದೇ ಮಾರಕ ವಸ್ತುಗಳು, ಮಾದಕ ವಸ್ತುಗಳು ಯಾವುದನ್ನು ತೊಗೊಂಡು ಹೋಗ್ತಾ ಇಲ್ಲ ಅಂತ ಇಲ್ಲಿ ದೃಢೀಕರಿಸಿ ಮುಂದೆ ಹೋಗ್ಬೇಕು. <laughs> ಅಂತೂ ಇಂತೂ ಎಲ್ಲ ಇಮಿಗ್ರೇಷನ್ ಆಯಿತು. ಇಲ್ಲಿ ಇನ್ನೊಂದಿದೆ, ಇಲ್ಲೊಂದು ಚೆಕ್ ಮಾಡಿ ಹೊರಟ್ರೆ ಮುಗೀತು. ಸೀದಾ ಚೈನಾ ಬಾರ್ಡ್ರಲ್ಲೇ ಚೆಕ್ ಮಾಡೋದು. London, London, London sir. London तक जाएंगे। कर्नाटका से लंदन तक।
तो अब कहाँ से निकल जाएंगे? काकरभिटा से?
हाँ, इधर से चाइना, टिबेट, चाइना।
टिबेट जाएंगे।
हाँ। ಫೈನಲಿ ಈಗ ಒಂದು ದೇಶವನ್ನು ಪ್ರವೇಶ ಮಾಡಿದ್ದೇವೆ ಈಗ. ಸೊ ಇವತ್ತು ನಾನು ಉಳಿಯುವಂಥ ಹೋಟ್ಲಿದು. ಇಲ್ಲೇ ಉಳಿಯೋದು ಎಲ್ಲರೂ, ಇಲ್ಲೇ ಉಳಿಯುವ ಅಂತ ಎಲ್ಲ ಡಿಸೈಡ್ ಮಾಡ್ತು, ಮತ್ತು ಇಲ್ಲೇ ಉಳಿಯೋದೀಗ. ಓಕೆ.